ಆತ್ಮೀಯರೇ, Kruthi Vvruthi ವಾಹಿನಿಗೆ ಸುಸ್ವಾಗತ. ಭಗವದ್ಗೀತೆಯ 18ನೇ ಅಧ್ಯಾಯದಲ್ಲಿ ಶ್ರೀಕೃಷ್ಣ ಏನು ಹೇಳ್ತಾನೆ ಎಂಬುದನ್ನು ನೋಡೋಣ. ಮನುಷ್ಯನ ಜೀವನದಲ್ಲಿ ತ್ರಿಗುಣಗಳು ಅತ್ಯಂತ ಮಹತ್ವದ ಪಾತ್ರವನ್ನು ವಹಿಸ್ತಾ ಇವೆ. ಈ ಮೂರು ಗುಣಗಳಿಗೆ ಅನುಸರಿಸಿ ಮಾನವರು ಮೂರು ವಿಧವಾಗಿರತಕ್ಕಂತಹ ಶ್ರದ್ಧೆಗಳನ್ನು ಹೊಂದಿದವರಾಗಿರ್ತಾರೆ. ಈ ತ್ರಿಗುಣಗಳನ್ನು ದಾಟಲು ತ್ಯಾಗ ಮತ್ತು ಸಂಗರಾಹಿತ್ಯ ಅರ್ಥಾತ್ ಸನ್ಯಾಸ ಅವಶ್ಯ ಅಂತ ನೀನು ಹೇಳಿದಿ. ಈಗ ಆ ಸನ್ಯಾಸ ಮತ್ತು ತ್ಯಾಗಗಳ ಬಗ್ಗೆ ವಿವರಿಸಬೇಕು ಅಂತ ಅರ್ಜುನ ಕೇಳ್ಕೊಳ್ತಾನೆ. ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ತನಗಾಗಿ ಫಲಾಪೇಕ್ಷೆ ಇಲ್ಲದೆ ಅನ್ಯರ ಸುಖಕ್ಕಾಗಿ ಮಾಡುವ ಕಾರ್ಯವೇ ತ್ಯಾಗ. ತನಗೂ ಅನ್ಯರಿಗೂ ಲೌಕಿಕ ಸುಖವನ್ನು ಬಯಸದೆ ಎಲ್ಲರಿಗಾಗಿ ಜ್ಞಾನಭಕ್ತಿ ವೈರಾಗ್ಯ ಮತ್ತು ಭಗವತ್ ಪ್ರಸಾದ ಪ್ರಾಪ್ತಿಗಾಗಿಯೇ ಮಾಡತಕ್ಕಂತಹ ಕರ್ಮ ಅದು ಸನ್ಯಾಸ. ಈ ಸನ್ಯಾಸ ಮತ್ತು ತ್ಯಾಗ ಶಬ್ದಗಳಿಗೆ ಮೇಲ್ನೋಟಕ್ಕೆ ಒಂದೇ ರೀತಿಯ ಅರ್ಥ ಧ್ವನಿತವಾಗ್ತಾ ಇದ್ದರೂ ಸಹ ಎರಡೂ ಶಬ್ದಗಳಲ್ಲಿ ಈ ರೀತಿಯ ಒಂದು ಸೂಕ್ಷ್ಮ ಭೇದ ಇದೆ. ಕಾಮ್ಯಕರ್ಮಗಳನ್ನು ಬಿಡುವುದು ಸನ್ಯಾಸ ಎನಿಸಿದರೆ ಎಲ್ಲ ಕರ್ಮಫಲವನ್ನು ಬಿಡುವುದು ಅದು ತ್ಯಾಗ ಅಂತ ಅನಿಸ್ತದೆ. ಈ ಕಾಮ್ಯಕರ್ಮಗಳು ದೋಷಪೂರ್ಣವಾಗಿವೆ ಅಂತ ಬಿಡಬೇಕಾದರೂ ಕೂಡ ಯಜ್ಞ, ದಾನ, ತಪಸ್ಸೆಂಬ ಮೂರು ಕಾರ್ಯಗಳನ್ನು ಮಾತ್ರ ಯಾವತ್ತೂ ಬಿಡಬಾರದು ಎಂಬುದಾಗಿ ಕೃಷ್ಣ ಹೇಳ್ತಾನೆ. ಈ ತ್ರಿವಿಧ ಕರ್ಮಗಳನ್ನು ತಪ್ಪದೇ ಪ್ರತಿನಿತ್ಯ ಆಚರಿಸಬೇಕು. ಸಂಗರಹಿತನಾಗಿ ಫಲಾಪೇಕ್ಷೆ ಇಲ್ಲದೆ ಕರ್ತವ್ಯವೆಂದು ಈ ತ್ರಿವಿಧ ಕರ್ಮಗಳನ್ನು ಮಾಡುತ್ತಲೇ ಇರಬೇಕು. ಸಾತ್ವಿಕ, ರಾಜಸ, ತಾಮಸ ಎಂಬ ಈ ತ್ಯಾಗವು ಕೂಡ ಮೂರು ಮೂರು ರೀತಿಯಾಗಿರುವಂಥದ್ದು. ದೇಹಧಾರಿಗಳಾಗಿರುವವರಿಗೆ ಸಂಪೂರ್ಣವಾಗಿ ಕರ್ಮವನ್ನು ಬಿಡುವುದು ಯಾರಿಂದಲೂ ಕೂಡ ಸಾಧ್ಯ ಇಲ್ಲ. ಕರ್ಮಫಲವನ್ನು ತ್ಯಾಗ ಮಾಡುವವ ತ್ಯಾಗಿ ಎಂದೆನಿಸುತ್ತಾನೆ. ಅನಿಷ್ಟ, ಇಷ್ಟ, ಮಿಶ್ರ ಎಂಬುದಾಗಿ ಕರ್ಮಫಲ ಮೂರು ವಿಧವಾಗಿವೆ. ಈ ಕರ್ಮಗಳು ಸಿದ್ಧಿಯನ್ನು ಹೊಂದಲು ಅಧಿಷ್ಠಾನ, ಕರ್ತೃ, ಕರಣ, ಚಟುವಟಿಕೆ, ದೈವ ಈ ರೀತಿಯಾಗಿ ಈ ಸಾಧನಗಳ ಐದು ಸಾಧನಗಳ ಅವಶ್ಯಕತೆ ಇದೆ. ಅದನ್ನೇ ಮೆನ್, ಮನಿ, ಮೆಟೀರಿಯಲ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ತಾರೆ ಮತ್ತು ಕ್ಯಾಪಿಟಲ್.
ಅರ್ಥಶಾಸ್ತ್ರ ಇದನ್ನೇ ಲ್ಯಾಂಡ್, ಲೇಬರ್, ಕ್ಯಾಪಿಟಲ್, ಮ್ಯಾನೇಜ್ಮೆಂಟ್ ಅಂತ ನಾಲ್ಕು ವಿಧವಾಗಿ ಹೇಳ್ತಾರೆ. ಶ್ರೀಕೃಷ್ಣ ಐದನೆಯದಾಗಿ ನಮ್ಮ ನಿಯಂತ್ರಣದಲ್ಲಿ ಇಲ್ಲದಂತಹ ನಮ್ಮ ಎಲ್ಲ ಕಾರ್ಯ ಸಾಧನೆಗೆ ಅತ್ಯಂತ ಅವಶ್ಯವಾಗಿರತಕ್ಕಂತಹ ದೈವ ಎಂಬ ಐದನೇ ಶಕ್ತಿಯನ್ನು ಹೇಳ್ತಾ ಇದ್ದಾನೆ. ಜ್ಞಾನ, ಜ್ಞೇಯ ಮತ್ತು ಜ್ಞಾತ ಈ ಮೂರು ಕರ್ಮ ಮಾಡಲು ಪ್ರಚೋದಕರು. ಕರ್ಮ, ಕರಣ ಮತ್ತು ಕರ್ತೃ ಈ ಮೂರು ಕರ್ಮ ಸಂಗ್ರಹ. ಜ್ಞಾನವೂ ಕೂಡ ಸಾತ್ವಿಕ, ರಾಜಸ, ತಾಮಸ ಈ ತರಹ ಭೇದದಿಂದ ಮೂರು ವಿಧವಾಗಿವೆ. ಕರ್ಮವೂ ಕೂಡ ಮೂರು ವಿಧ ಭೇದ ಇರುವಂಥದ್ದು. ಕರ್ತೃ ಕೂಡ ತ್ರಿಗುಣ ಭೇದದಿಂದ ಮೂರು ವಿಧ. ಇದರಂತೆ ಧೃತಿ, ಸುಖ ಮುಂತಾದವು ಅವು ಮೂರು ಮೂರು ವಿಧವಾಗಿರ್ತವೆ. ಈ ಸತ್ವರಜಸ್ತಮೋ ರೂಪಿಯಾಗಿರತಕ್ಕಂತಹ ತ್ರಿವಿಧ ಕರ್ಮಗಳು ಚಾತುರ್ವರ್ಣಕ್ಕನುಸರಿಸಿ ನಾಲ್ಕು ಭಾಗಗಳಾಗಿ ವಿಭಾಗಿಸಲ್ಪಟ್ಟಿವೆ. ಭಗವನ್ನಿಷ್ಠ ಬುದ್ಧಿ, ಇಂದ್ರಿಯ ನಿಗ್ರಹ, ಬ್ರಹ್ಮಚರ್ಯಾದಿ ಚತುರಾಶ್ರಮ ಆಚರಣೆ, ಅಂತರ್ಬಾಹ್ಯ ಶುಚಿತ್ವ, ಅಕ್ರೋಧ ಮತ್ತು ಮನಸ್ಸು, ಮಾತು ಹಾಗೂ ಮೈಯಿಂದ ತ್ರಿಕರಣ ಶುದ್ಧಿ ಅಂತಾರಲ್ಲ, ಕಾಯನ ವಾಚ ಮನಸ ತ್ರಿಕರಣ ಶುದ್ಧಿ. ಸಾಮಾನ್ಯ ಮತ್ತು ಭಗವದ್ವಿಷಯಕವಾಗಿರತಕ್ಕಂತಹ ಜ್ಞಾನವನ್ನು ಪಡೆಯುವುದು, ದೇವರಲ್ಲಿ ವಿಶ್ವಾಸವಿರುವುದು, ಇವೆಲ್ಲ ಬ್ರಾಹ್ಮಣನ ಸ್ವಭಾವಜನ್ಯ ಗುಣಗಳು. ಇನ್ನು ದೇವರಲ್ಲಿ ವಿಶ್ವಾಸವಿರುವುದು, ಈ ಗುಣಗಳು ಯಾರಲ್ಲಿ ಇವೆಯೋ ಅವನನ್ನು ಬ್ರಾಹ್ಮಣ ಅಂತ ಹೇಳ್ತಾರೆ. ಮತ್ತು ಅಂಜದೇ ಇರುವುದು, ವಿಶೇಷ ವರ್ಚಸ್ಸು ಉಳ್ಳಂತಹ ಶರೀರವನ್ನು ಹೊಂದಿರುವುದು, ಧೈರ್ಯಶಾಲಿಯಾಗಿರುವುದು, ಯುದ್ಧದಿಂದ ಓಡಿ ಹೋಗದೇ ಇರುವುದು, ದೇವರಲ್ಲಿ ವಿಶ್ವಾಸವಿರುವುದು, ಇವೆಲ್ಲ ಕ್ಷತ್ರಿಯನ ಸ್ವಾಭಾವಿಕ ಗುಣಗಳು. ಬ್ರಾಹ್ಮಣರಲ್ಲಿ ಹೇಳ್ತಕ್ಕಂತಹ ಶಮದಮಾದಿ ಗುಣಗಳು ಸ್ವಲ್ಪ ಕಡಿಮೆ ಅಂಶದಲ್ಲಿ ಆಗಲಿ ಕ್ಷತ್ರಿಯನಲ್ಲಿ ಕೂಡ ಇರಬೇಕು. ಕೃಷಿ, ವಾಣಿಜ್ಯ ಮತ್ತು ಗೋಪಾಲನೆ ಇವೆಲ್ಲ ವೈಶ್ಯರ ಸ್ವಾಭಾವಿಕ ಗುಣಗಳು. ಇಲ್ಲಿ ಕೂಡ ಶಮದಮಾದಿ ಗುಣಗಳು ಕೆಲವು ಅಂಶದಿಂದಲಾದರೂ ವೈಶ್ಯರಲ್ಲಿ ಕೂಡ ಇರಲೇಬೇಕು ಅಂತ ತಿಳಿಬೇಕು. ಇನ್ನು ಪರಿಚರ್ಯಾತ್ಮಕವಾಗಿರ್ತಕ್ಕಂತಹ ಕರ್ಮ, ಇದು ಶೂದ್ರರ ಸ್ವಾಭಾವಿಕ ಗುಣ. ಇಂದಿನ ಅರ್ಥದಲ್ಲಿ ನೌಕರಿ ಮಾಡೋರನ್ನೆಲ್ಲ ಶೂದ್ರಂತ ಹೇಳ್ಬೋದು. ಇಲ್ಲಿ ಕೂಡ ಶಮದಮಾದಿ ಗುಣಗಳು ಶೂದ್ರರಲ್ಲಿ ಕಿಂಚಿನ್ ಮಾತ್ರದಲ್ಲಿ ಆದರೂ ಇರಬೇಕೆಂಬುದನ್ನು ನಾವು ತಿಳ್ಕೊಳ್ಬೇಕು. ಯಾರು ಯಾವ ವಿಧವಾದ ಗುಣವನ್ನು ಹೊಂದಿರಲಿ, ತಮ್ಮ ತಮ್ಮ ಕರ್ಮಾನುಷ್ಠಾನವನ್ನು ಶ್ರದ್ಧೆಯಿಂದ ಸರಿಯಾಗಿ ಮಾಡ್ತಾ ಭಗವತ್ ಪೂಜೆ ಎಂದು ತನ್ನ ಕರ್ಮವನ್ನು ಮಾಡುವವರು ಖಂಡಿತವಾಗಿಯೂ ಜೀವನದಲ್ಲಿ ಸಿದ್ಧಿಯನ್ನು ಪಡೀತಾರೆ. ತನ್ನ ಕರ್ತವ್ಯ ಕರ್ಮ ಅನ್ಯರಿಗಿಂತ ಕಡಿಮೆಯದಾಗಿ ಕಂಡರೂ ತನ್ನದಾಗಿರುವ ಅದನ್ನು ನಿಷ್ಠೆಯಿಂದ ಆಚರಿಸುವುದರಿಂದ ಯಾವ ದೋಷವೂ ಕೂಡ ಅವನಿಗೆ ಉಂಟಾಗುವುದಿಲ್ಲ. ಅಗ್ನಿಯು ಆರಂಭದಲ್ಲಿ ಹೊಗೆಯನ್ನು ಉಗುಳುವ ಹಾಗೆ ಸರ್ವಕರ್ಮಗಳು ಕೂಡ ಆರಂಭದಲ್ಲಿ ದೋಷಪೂರ್ಣವಾಗಿ ಇರ್ತವೆ, ಕಾಣ್ತವೆ ಹಾಗೆ. ಅದಕ್ಕೋಸ್ಕರ ಮಾಡತಕ್ಕಂತಹ ಕರ್ಮಗಳೆಲ್ಲ ಭಗವಂತನ ಅಧೀನ. ನಾನು ಎಲ್ಲ ಕರ್ಮಗಳನ್ನು ಆ ಭಗವಂತನ ಪ್ರೀತಿಗಾಗಿಯೇ ಮಾಡ್ತೇನೆ. ಈ ಒಂದು ಭಾವದಿಂದ ಕರ್ಮವನ್ನು ಮಾಡೋದರಿಂದ ಸಿದ್ಧಿಯು ಖಂಡಿತವಾಗಿ ದೊರಕುತ್ತದೆ. ಕರ್ಮವನ್ನು ಮಾಡುವಲ್ಲಿ ನಾನು ಮಾಡುತ್ತೇನೆ ಎಂಬ ಅಹಂಕಾರ ಬೇಡ. ಕರ್ಮ ಮಾಡುವುದಿಲ್ಲ, ಮಾಡಲಾರೆ ಎಂಬ ಅಹಂಕಾರ ಇರಬಾರದು. ಈ ರೀತಿಯ ಅರ್ಜುನ ಏನು ಪ್ರಕಟಪಡಿಸಿದ್ದಾನೆ, ಆ ರೀತಿಯ ಒಂದು ಅಹಂಕಾರ ಅದು ಮಿಥ್ಯಾವಾದದ್ದು. ಪ್ರಕೃತಿ ನಿನ್ನನ್ನು ಯುದ್ಧದಲ್ಲಿ ತೊಡಗಿಸಿಯೇ ತೀರ್ತದೆ. ಸರ್ವಕರ್ಮವನ್ನು ಕೂಡ ಭಗವಂತನ ಸೇವೆ ಮತ್ತು ಆಜ್ಞೆಯನ್ನು ತಿಳಿದು ನೀನು ಕರ್ಮವನ್ನು ಆಚರಿಸು, ಅದಕ್ಕಾಗಿ ಯುದ್ಧ ಮಾಡು. ಎಲ್ಲರ ಹೃದಯದಲ್ಲಿ ಭಗವಂತನಿದ್ದಾನೆ, ಅವನನ್ನೇ ಶರಣು ಹೋಗು. ಅವನ ಪ್ರಸಾದದಿಂದ ಶಾಶ್ವತವಾಗಿರತಕ್ಕಂತಹ ಶಾಂತಿಯನ್ನು ಹೊಂತೀಯ. ಅತ್ಯಂತ ಗುಹ್ಯವಾಗಿರತಕ್ಕಂತಹ ಈ ಶಾಸ್ತ್ರವನ್ನು ನಿನಗೋಸ್ಕರ ನಾನು ಹೇಳಿದ್ದೇನೆ. ಇದನ್ನು ಸರಿಯಾಗಿ ವಿಮರ್ಶಿಸಿ ನಿನ್ನ ಇಚ್ಛೆಯಂತೆ ಮಾಡು. ನನಗೆ ಅತ್ಯಂತ ಪ್ರಿಯನಾದ ನಿನಗೆ ಹಿತವಾದನ್ನು ಹೇಳ್ತಾ ಇದ್ದೇನೆ, ಕೇಳು. ನೀನು ನನ್ನ ಭಕ್ತನಾಗು, ನನ್ನನ್ನೇ ಪೂಜಿಸು, ನನಗೆ ನಮಸ್ಕರಿಸು. ಅಂದರೆ ನೀನು ನನ್ನನ್ನೇ ಹೊಂದುತ್ತೀಯ, ಇದರಲ್ಲಿ ಸಂಶಯವಿಲ್ಲ. ಈ ರೀತಿಯಾಗಿ ಕೃಷ್ಣ ಅರ್ಜುನನಿಗೆ ಬೋಧನೆ ಮಾಡ್ತಾನೆ. ಈವರೆಗೆ ನಾನು ನಿನಗೆ ಉಪದೇಶಿಸಿದಂತಹ ಈ ಶಾಸ್ತ್ರವನ್ನು ಗುರು ಹಿರಿಯರ ಸೇವೆಯನ್ನು ಮಾಡದವನಿಗೆ, ತಪಸ್ಸನ್ನು ಆಚರಿಸದವನಿಗೆ, ಭಕ್ತನಲ್ಲದವನಿಗೆ, ನನ್ನನ್ನು ದ್ವೇಷಿಸುವವನಿಗೆ ಯಾವತ್ತೂ ಇದನ್ನು ಹೇಳಬಾರದು. ಜ್ಞಾನಯಜ್ಞದ ಮೂಲಕ ಯಾರು ಈ ಗೀತಾಶಾಸ್ತ್ರವನ್ನು ಅನ್ಯರಿಗೆ ಉಪದೇಶಿಸ್ತಾರೋ ಅವರಿಗಿಂತ ಪ್ರಿಯರಾಗಿರ್ತಕ್ಕಂಥವರು ನನಗೆ ಮತ್ತು ಯಾರೂ ಇಲ್ಲ ಅಂತ ಹೇಳ್ಬೋದು. ಯಾರು ನಮ್ಮಿಬ್ಬರ ಸಂವಾದ ರೂಪವಾಗಿರ್ತಕ್ಕಂತಹ ಗೀತಾಶಾಸ್ತ್ರವನ್ನು ಕೇಳ್ತಾರೋ ಅವರು ಕೂಡ ತಮ್ಮ ಪುಣ್ಯಕರ್ಮದಿಂದಾಗಿ ಸದ್ಗತಿಯನ್ನು ಹೊಂದ್ತಾರೆ. ಹೇ ಅರ್ಜುನ, ಇದುವರೆಗೆ ನೀನು ಏಕಾಗ್ರಚಿತ್ತದಿಂದ ನಾನು ಹೇಳಿದ್ದನ್ನು ಕೇಳಿದ್ದರಿಂದ ನಿನ್ನ ಮೋಹ ನಾಶವಾಗಿರ್ಬೋದು ಅಂತ ನಾನು ಭಾವಿಸ್ತೇನೆ. ಅದಕ್ಕೆ ಅರ್ಜುನ ಹೇಳ್ತಾನೆ, ನನ್ನ ಮೋಹ ನಷ್ಟವಾಗಿದೆ, ಸರಿಯಾದ ಜ್ಞಾನೋದಯ ಆಗಿದೆ, ಎಲ್ಲ ಸಂದೇಹಗಳು ದೂರವಾಗಿವೆ. ಹೇ ಭಗವಂತ, ನೀನು ಹೇಳಿದಂತೆ ನಾನು ಮಾಡ್ತೇನೆ ಅಂತ ಹೇಳ್ತಾನೆ. ಶ್ರೀ ವ್ಯಾಸರ ದಯೆಯಿಂದ ಅತ್ಯಂತ ಗೂಢವಾಗಿರತಕ್ಕಂತಹ ರಹಸ್ಯ ತತ್ವಗಳನ್ನು ಒಳಗೊಂಡಂತಹ ಈ ಕೃಷ್ಣಾರ್ಜುನ ಸಂವಾದ ರೂಪವಾಗಿರತಕ್ಕಂತಹ ಗೀತಾಶಾಸ್ತ್ರವನ್ನು ಕೇಳಿದೆ. ಅದನ್ನು ಮತ್ತು ಪರಮಾತ್ಮನ ವಿಶ್ವರೂಪವನ್ನು ಸ್ಮರಿಸಿಕೊಂಡು ಪುನಃ ಪುನಃ ನಾನು ಹರ್ಷಗೊಳ್ತಾ ಇದ್ದೇನೆ ಎಂಬುದಾಗಿ ಸಂಜಯ ಕೊನೆಯಲ್ಲಿ ಹೇಳ್ತಾನೆ. ಎಲ್ಲಿ ಕೃಷ್ಣ ಇದ್ದಾನೋ ಮತ್ತು ಎಲ್ಲಿ ಶಸ್ತ್ರಾಸ್ತ್ರಧಾರಿಯಾಗಿರ್ತಕ್ಕಂಥ ಅರ್ಜುನನಿದ್ದಾನೋ ಅಲ್ಲಿ ಯಶಸ್ಸು, ರಾಜ್ಯಲಕ್ಷ್ಮಿ, ಸಂಪತ್ತು ಮತ್ತು ನ್ಯಾಯ ಇವು ದೃಢವಾಗಿ ಇರ್ತವೆ, ಇದರ ಸಂಶಯವಿಲ್ಲ ಎಂದು ಸಂಜಯ ಹೇಳೋದ್ರೊಂದಿಗೆ 18ನೇ ಅಧ್ಯಾಯ ಮುಗಿಯುತ್ತೆ. ಶ್ರೀ ಈ ಅಧ್ಯಾಯದ ವಿಸ್ತಾರವಾದ ವಿವರಣೆಯನ್ನು ಮುಂದಿನ ದಿನಗಳಲ್ಲಿ ನಾವು ನೋಡೋಣ ಅಂತ ಹೇಳ್ತಾ ಈ ಒಂದು ಕಿರು ಉಪನ್ಯಾಸವನ್ನು ಸಮಾಪ್ತಿಗೊಳಿಸ್ತೇನೆ. ಧನ್ಯವಾದಗಳು.